ನಮಸ್ಕಾರ, ನನ್ನ ಹೆಸರು ಪದ್ಮಜಾ ಉಮರ್ಜಿ, ಹುಬ್ಬಳ್ಳಿಯಿಂದ ಈ ಲೇಖನವನ್ನು ಓದಿದ್ದೇನೆ. GanakaRanga Dharwad ಇವರು ಏರ್ಪಡಿಸಿದ ಭಾರತದ ಭಾಗ್ಯವಿಧಾತ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಲೇಖನ ಸ್ಪರ್ಧೆಗೆ ನನ್ನ ಶೀರ್ಷಿಕೆ ಅವಮಾನ ಮೆಟ್ಟಿ ಅಂಬರದೆತ್ತರಕ್ಕೇರಿದ ಅಂಬೇಡ್ಕರ್ ಅವರು. ಜನನವಿರುವಲ್ಲಿ ಮರಣ, ಆದಿ ಇರುವಲ್ಲಿ ಅಂತ್ಯ, ಹುಟ್ಟು ಇರುವಲ್ಲಿ ಸಾವು, ಮೊದಲು ಇರುವಲ್ಲಿ ಕೊನೆ, ಹೀಗೆ ಪ್ರತಿಯೊಂದು ಜೀವಿಗೂ ಕೊನೆ ಎಂಬುದು ಇದ್ದೇ ಇರುತ್ತದೆ. ಆದರೆ ಪುನರಪಿ ಜನನಂ ಪುನರಪಿ ಮರಣಂ ಎಂಬಂತೆ ಹುಟ್ಟು ಸಾವಿನ ಈ ಕಾಲಚಕ್ರ ತಿರುಗುತ್ತಲೇ ಇರುವಾಗಲೂ ಕೋಟಿ ಕೋಟಿ ಜನ ಹುಟ್ಟಿ ಸಾಯುವಲ್ಲಿ ಕೆಲವರ ಹೆಸರು ಮಾತ್ರ ಅಚ್ಚಳಿಯದೆ ಉಳಿಯಲು ಕಾರಣ ಹೆಸರಿಗಿಂತ ಅವರು ಮಾಡಿದ ಕಾರ್ಯಗಳು, ಜನೋಪಯೋಗಿ ಕೆಲಸಗಳು. ತಾನೊಬ್ಬನೇ ಸುಖವಾಗಿ ಬದುಕದೆ ಪರರಿಗೂ ಸುಖ ಸಿಗಲೆಂಬ ನಿಸ್ವಾರ್ಥ ಮನೋಭಾವನೆ, ಮನುಕುಲದಿ ಬದುಕುವ ಪ್ರತಿಯೊಬ್ಬರಿಗೂ ಸಮಾನ ಹಕ್ಕು, ಸಮಾನ ಜೀವನ, ಸಮಾನ ಸುಖ ಸಿಗಲೆಂಬ ಧೀಮಂತ ಕನಸನ್ನು ಹೊಂದಿದ ಹಾಗೂ ಕಂಡ ಕನಸನ್ನು ನನಸು ಮಾಡಲು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ಮಹನೀಯರಲ್ಲಿ ಮಾನವೀಯತೆಯ ತಳಪಾಯದಿ ಹೋರಾಡಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವರ ಪೂರ್ಣ ಹೆಸರು ಭೀಮರಾವ್ ರಾಮ್ಜಿ ಅಂಬೇಡ್ಕರ್. ಅಸ್ಪೃಶ್ಯತಾ ನಿವಾರಣೆ ಹಾಗೂ ಸಾಮಾಜಿಕ ಸಮಾನತೆಗಾಗಿ ಹೋರಾಡಿದ ಭಾರತಾಂಬೆಯ ಶ್ರೇಷ್ಠ ಸಂತಾನ, ಭಾರತದ ಭಾಗ್ಯವಿಧಾತ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಾನ್ ಭಾರತೀಯ ನಾಯಕರಲ್ಲೊಬ್ಬರು. ಭಾರತದ ಸಂವಿಧಾನವನ್ನು ರಚಿಸಿದ ಇವರನ್ನು ಭಾರತದ ಶಿಲ್ಪಿ ಎಂದು ಕರೆದಿದ್ದು ಅತೀ ಸೂಕ್ತವಾದ ವಿಚಾರ. ಶಿಲೆಯೊಂದು ಶಿಲ್ಪವಾಗಬೇಕಾದರೆ ಉಳಿಪೆಟ್ಟು ಬಹಳವಾಗಿ ಬಿದ್ದರೂ ಅದನ್ನು ಲೆಕ್ಕಿಸದೆ ಆದ ಅವಮಾನಗಳನ್ನು ಸವಾಲಾಗಿ ಸ್ವೀಕರಿಸಿ ಭಾರತೀಯರಿಗೆ ತಮ್ಮದೇ ಆದ ಕಾಣಿಕೆ ನೀಡಿ ಬದುಕಿಗೆ ತೋರಣವಾದವರು. ಇಂತಹ ವ್ಯಕ್ತಿಯಲ್ಲ ಇವರು ಧೀಶಕ್ತಿ. ಮಾನವೀಯತೆ ಝೇಂಕಾರದ ಸಕಲ ಮನುಷ್ಯರಲ್ಲಿ ಹೊರಡಿಸಿದವರು ನಮ್ಮ ದಿವ್ಯ ಮಾನವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ದಾಟಿ ಬಂದ ಈ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಂಡವರು, ಪರರ ಬಾಳಿಗೂ ದಾರಿದೀಪವಾದವರು. ಇವರು ಒಂದೂರ ಮೂವತ್ತ್ಮೂರನೇ ಜಯಂತಿಯನ್ನು ನಿಜವಾಗಿ ಆಚರಿಸುವೆವು ಎಂದಾದರೆ ಕೇವಲ ಮೂರು ನಾಲ್ಕು ತಲೆಮಾರಿನ ನಮ್ಮ ಕುಲದ ಹಿರಿಯರನ್ನೇ ನೆನಪಿನಲ್ಲಿಟ್ಟುಕೊಳ್ಳದ ನಾವು ದೇಶಬಂಧುವಾದ ಅಂಬೇಡ್ಕರ್ ಅವರನ್ನು ನೆನಪಿಟ್ಟುಕೊಳ್ಳುವುದು, ಅವರ ಜಯಂತಿಯನ್ನು ಮನುಷ್ಯತ್ವದ ತಳಹದಿಯಲ್ಲಿ ಹಾಕಿಕೊಟ್ಟು ಡಾಕ್ಟರ್ ಅಂಬೇಡ್ಕರರ ಜನ್ಮ ದಿನಾಚರಣೆಯನ್ನು ಆಚರಿಸುವುದೆಂದರೆ ಮಾನವೀಯತೆಯನ್ನು ಗೌರವಿಸಿದಂತೆ. ಅಥವಾ ಹದಿನೆಂಟುನೂರ ತೊಂಬತ್ತೊಂದನೇ ಏಪ್ರಿಲ್ ಹದಿನಾಲ್ಕರಂದು ಜಾತಿ ಜಾತಿ ನಡುವಿನ ವೈಷಮ್ಯ ಹೆಚ್ಚಾಗಿ ಮೇಲು ಕೀಳುಗಳ ತಾರತಮ್ಯದಿಂದ ಮೇಲು ಕೀಳುಗಳ ತಾರತಮ್ಯದಿಂದ ಮನಸ್ಸುಗಳ ನಡುವೆ ಬಿರುಕುಗಳು ಹೆಚ್ಚಾಗಿ ಸಾಮಾಜಿಕ ಸ್ವಾಸ್ಥ್ಯ ಹಾಳಗೆಡುತ್ತಿರುವಾಗ ತಮವ ಸರಿಸಿ ಜಗವ ಉದ್ಧರಿಸುವ ಬೆಳಕೊಂದು ಸಮಾನತೆಯ ಹರಿಕಾರನಾಗಿ ಮಧ್ಯಪ್ರದೇಶದ ಮಾಹೋ ಎಂಬ ಮಹೋ ಎಂಬ ಮಿಲಿಟರಿ ಕ್ಯಾಂಪಿನಲ್ಲಿ ಉದಯಿಸಿದವರೇ ನಮ್ಮ ಬಿ ಆರ್ ಅಂಬೇಡ್ಕರ್ ಅವರು. ಇವರ ಧೀಮಂತ ಇವರ ಧೀಮಂತ ಆಲೋಚನೆಗಳಿಂದ, ಉನ್ನತ ವಿಚಾರಗಳಿಂದ, ಅಪರೂಪದ ಕಾನೂನು ಜ್ಞಾನ ಹೊಂದಿದ ನಮ್ಮ ಭಾರತದ ಅನಘ್ಯ ರತ್ನ ಅನಘ್ಯ ರತ್ನ ಒಂದು ತನ್ನ ಧೀಮಂತಿಕೆಯಿಂದ, ವೈಚಾರಿಕ ಸಿರಿವಂತಿಕೆಯಿಂದ, ಮನುಕುಲದ ಮೇಲಿನ ಪ್ರೀತಿಯಿಂದ ಪ್ರತಿಯೊಬ್ಬರಿಗೂ ಸಮಾನತೆ ದೊರೆಯಬೇಕೆಂಬ ಅಮೋಘ ವಿಚಾರಕ್ಕೆ ನಾವೆಲ್ಲರೂ ತಲೆಬಾಗಲೇಬೇಕು. ಇಂತಹ ಅಪರೂಪದ ವ್ಯಕ್ತಿ ಭಾರತ ಭಾಗ್ಯವಿಧಾತ ಹೌದು. ಅವಮಾನ ನೋವುಗಳನ್ನು ತನ್ನ ಎದೆಯೊಳಗೆ ನುಂಗಿ ನೀರಿಲ್ಲದೆ ಇಂಗಿ ಹೋದ ಬಾವಿಯಂತಾದ ನಮ್ಮ ಅಂಬರಕ್ಕೇರಿದ ಅಂಬೇಡ್ಕರರ ಬದುಕಿನ ಪುಟಗಳನ್ನು ಒಂದೊಂದಾಗಿ ಅವಲೋಕಿಸುತ್ತಾ ಹೊರಟಾಗ ಅವರ ಜೀವನದಲ್ಲಿಯ ಹೋರಾಟ, ಸಂಘರ್ಷ, ತಲ್ಲಣ ತುಮುಲಗಳೊಡನೆ ಸಾಗುತ್ತಾ ಮೂಲಭೂತ ಅವಶ್ಯಕತೆಗಳಿಗೆ, ಅಂದರೆ ಉದಾಹರಣೆ ನದಿ, ಕೆರೆ, ಬಾವಿಯ ನೀರನ್ನು ಮುಟ್ಟುವಲ್ಲಿ ಕೂಡ ಜಾತೀಯತೆ ಪಿಡುಗು ತಾಂಡವವಾಡುವಾಗ ಅದರ ಅಟ್ಟಹಾಸವನ್ನು ಮೆಟ್ಟುವ ಆತ್ಮಬಲದೊಂದಿಗೆ ಅನ್ಯಾಯವಾದವರ ವಿರುದ್ಧದ ಧ್ವನಿಯಾಗಿ ಗರ್ಜಿಸಿದವರೇ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವರು ಮೂಲತಃ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಖೇಡಾ ತಾಲೂಕಿನ ಅಂಬೇವಾಡ ಗ್ರಾಮದವರು. ಇವರು ಮಹಾರಾಜಾತಿಯಲ್ಲಿ ಹುಟ್ಟಿದವರು. ಇವರ ಜಾತಿಯ ಜನರು ಹೆಚ್ಚಾಗಿ ಬ್ರಿಟಿಷ್ ಸರ್ಕಾರದ ಮಿಲಿಟರಿ ಸೇವೆಯಲ್ಲಿ ಉದ್ಯೋಗ ಮಾಡುತ್ತಿದ್ದರು. ಇವರ ಅಜ್ಜ ಕೂಡ ಹವಾಲ್ದಾರರಾಗಿ ನಿವೃತ್ತ ಹೊಂದಿದರು. ಇವರ ಹಿರಿಯರು ಠಾಣೆ ಜಿಲ್ಲೆಯ ಜೆ ಮುರದ ಮುರದ ಮುರ್ಬಾ ಮುರ್ಬಾದ್ಕರ್ ಎಂಬ ಅಸ್ಪೃಶ್ಯ ಕುಟುಂಬದವರು. ಇಂಥ ಮನೆತನದಲ್ಲಿ ನಮ್ಮ ಅಂಬೇಡ್ಕರ್ ಹನ್ನೊಂದನೇ ಮಗನ ಹದಿನಾಲ್ಕನೇ ಮಗನಾಗಿ ಹುಟ್ಟಿ ಹುಟ್ಟಿ ನಾನು ಹದಿನಾಲ್ಕನೇ ರತ್ನ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದರು. ಜಾತಿಯಿಂದ ಅಸ್ಪೃಶ್ಯ ಕುಟುಂಬದವರಾದರೂ ಕೂಡ ವಿಚಾರಗಳಲ್ಲಿ ಉನ್ನತ ಶ್ರೇಣಿಯಲ್ಲಿದ್ದವು. ಇವುಗಳ ಒಂದು ಆಧಾರದ ಮೇಲೆ ಅಂಬೇಡ್ಕರ್ ಅವರಿಗೆ ಉತ್ತಮ ಸಂಸ್ಕಾರ, ಸಂಸ್ಕೃತಿ, ಸೌಜನ್ಯಗಳ ಸಾಕಾರ ಮೂರ್ತಿಯಾದರು. ಬಾಲ್ಯದಲ್ಲಿ ಶಾಲೆಯಿಂದ ಎಲ್ಲರಲ್ಲಿ ಆಗುವ ಎಲ್ಲರಿಂದ ಆಗುವ ಅವಹೇಳನ, ಅಪಮಾನ, ಅಸಹ್ಯದಿಂದಾಗಿ ಮತ್ತೆ ಇವರು ತರಗತಿ ಹೊರಗೆ ಕೂತು ಕಲಿಯಬೇಕಾಗಿದ್ದರಿಂದ ಮನನೊಂದ ಇವರಲ್ಲಿ ಕೀಳುಮೆಯುಂಟಾಗಿ ಶಿಕ್ಷಣದಲ್ಲಿ ಒಲವು ಕಡಿಮೆಯಾಗಿ ಶಾಲೆಗೆ ಹೋಗದೆ ಧ್ಯಾನ ಮಾಡುವುದು, ಮೇಕೆಗಳೊಂದಿಗೆ ಆಟ ಆಡುವುದು ಇವರ ಹವ್ಯಾಸವಾಗಿದ್ದವು. ಸಣ್ಣ ವಯಸ್ಸಿನಲ್ಲಿಯೇ ಮಾತೆಯ ಮಮತೆಯಿಂದ ವಂಚಿತರಾಗಿ ಮಲತಾಯಿಯ ಮೈಯಲ್ಲಿ ತನ್ನ ತಾಯಿಯ ಬಟ್ಟೆ ಒಡವೆಗಳನ್ನು ನೋಡಲು ಇಚ್ಛಿಸದೆ ತಂದೆ ಹಾಗೂ ಸೋದರತೆಯೊಂದಿಗೆ ಜಗಳವಾಡಿ ಇಲ್ಲಿ ಬದುಕುವುದೇ ಬೇಡ ಬೇಡವೇ ಬೇಡ ಎಂದುಕೊಂಡು ತನ್ನ ರೊಟ್ಟಿಯನ್ನು ತಾನೇ ಸಂಪಾದಿಸಿಕೊಳ್ಳ ಬಾಂಬೆಗೆ ಹೋಗಬೇಕೆಂದರೆ ಕೈಯಲ್ಲಿ ಹಣವಿಲ್ಲದೆ ಅತ್ತೆಯ ಪರ್ಸಿನಲ್ಲಿ ಹಣ ಕದಿಯಲು ಅದು ಕೇವಲ ಅರ್ಧ ಹಣೆ ಇದ್ದು ಮುಂಬೈ ಮುಟ್ಟಲು ಸಾಕಾಗದೆ ನಿರಾಶರಾಗಿ ಇದ್ದಲ್ಲಿಯೇ ಚೆನ್ನಾಗಿ ಓದಬೇಕೆಂಬ ಸತಾರಾ ಸರ್ಕಾರಿ ಶಾಲೆಯಲ್ಲಿ ಮಹಾರ್ ಎಂಬ ಅಸ್ಪೃಶ್ಯದವರೆಂಬ ಕಾರಣದಿಂದ ಎಲ್ಲ ಶಿಕ್ಷಕರು ಇವರನ್ನು ಹೀಯಾಳಿಸಿದರು. ಅನಾಥೋ ದೇವರಕ್ಷಕ ಎಂಬಂತೆ ಫೆಂಡೇಸೆ ಅಂಬೇಡ್ಕರ್ ಎಂಬ ಒಬ್ಬ ಶಿಕ್ಷಕರು ಈ ಬಾಲಕನ ಚುರುಕುತನ, ಕಲಿಯುವ ಹಂಬಲ, ಸೂಕ್ಷ್ಮ ಬುದ್ಧಿಯನ್ನು ಗುರುತಿಸಿ ವಿಳಾಸ ಅಂಬೇಡ್ಕರ್ ಎಂದು ಇದ್ದದ್ದು ಮತ್ತು ತಾವು ಬ್ರಾಹ್ಮಣರಾದರೂ ಕೂಡ ತಾವು ತಂದ ಬುತ್ತಿಯನ್ನು ಭೀಮರಾಯರಿಗೆ ಪ್ರೀತಿಯಿಂದ ಕೊಟ್ಟು ಮನುಷ್ಯತ್ವವಿನ್ನೂ ಜೀವಂತವಿದೆ ಎಂಬುದನ್ನು ಸಾಬೀತುಪಡಿಸಿದರು. ಆದರೆ ಮುಂದುವರೆದಂತೆ ಶಿಕ್ಷಣದಲ್ಲಿ ಮುದಲಿಕೆ ಹಂಗಿಸುವುದು ಇವರ ಜೊತೆಯಲ್ಲಿಯೇ ಹೆಜ್ಜೆ ಹಾಕುತ್ತಿರುತ್ತಿದ್ದು. ಇಂಥ ಎಲ್ಲ ಕವಿಗಳೊಂದಿಗೆ ಸಾಗಿ ಹತ್ತನೇ ತರಗತಿಯಲ್ಲಿ ಪಾಸು ಮಾಡುತ್ತಾರೆ. ಇವರ ವರ್ಗದವರು ಈ ಬಾಲಕನಿಗೆ ಸನ್ಮಾನ ಸಮಾರಂಭ ಏರ್ಪಡಿಸಿದಾಗ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕೆ ಎ ಕೆಲಸ್ಕರ್ ಅವರು ಅಂಬೇಡ್ಕರ್ ಅವರನ್ನು ತುಂಬು ಹೃದಯದಿಂದ ಅಭಿನಂದಿಸಿ, ನೀವು ಸಮಾಜ ಮತ್ತು ದೇಶದ ಪರಿವರ್ತಕರಾಗಬೇಕೆಂದು ಹೇಳಿ ಉನ್ನತ ವ್ಯಾಸಂಗಕ್ಕೆ ತಮ್ಮ ಕೈಲಾದ ಸಹಾಯ ಮಾಡುವೆ ಎಂದು ಮತ್ತು ತಾವೇ ಬರೆದ ಭಗವಾನ್ ಬುದ್ಧ ಚರಿತ್ರೆಯ ಪುಸ್ತಕವನ್ನು ನೀಡಿದಾಗ ಪ್ರಥಮ ಬಾರಿಗೆ ಅಂಬೇಡ್ಕರ್ ಅವರಲ್ಲಿ ಆತ್ಮಸ್ಥೈರ್ಯ ಬಲಗೊಂಡು ಮುಂದೆ ಬೌದ್ಧ ಧರ್ಮಕ್ಕೆ ಒಲಿಯಲು ಈ ಪುಸ್ತಕವೇ ಪ್ರೇರಣೆ ಆಗುತ್ತದೆ. ಇದರಿಂದ ಭಾಗ್ಯ ಭಾರತ ಭಾಗ್ಯವಿಧಾತನ ಭಾಗ್ಯದ ಬಾಗಿಲು ತೆರೆಯುತ್ತದೆ. ಸಣ್ಣ ವಯಸ್ಸಿನಲ್ಲಿ ಸತಿ ರಮಾಬಾಯಿಯೊಂದಿಗೆ ವೈವಾಹಿಕ ಬಂಧನಕ್ಕೆ ಒಳಗಾಗುತ್ತಾರೆ. ಅಂಬೇಡ್ಕರ್ ಅವರ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಬರೋಡಾ ಮಹಾರಾಜರಿಂದ ತಿಂಗಳಿಗೆ ಇಪ್ಪತ್ತೈದು ಸಾವಿರ ವೇತನ ಕೊಡಿಸುತ್ತಾರೆ. ಶಿಕ್ಷಣದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದು ನಿಂತವರು ಸಂಸಾರವು ತಾಪನಿತ್ಯವೂ ಸಂಸಾರದ ತಾಪತ್ರಯಗಳಿಂದಲೂ ವಿಚಲಿತರಾಗದೆ ಎಷ್ಟು ಸಾಧ್ಯವೋ ಅಷ್ಟು ಜ್ಞಾನದಾಹಿಯಾಗಿ ಸಾಗರದಂಥ ಜ್ಞಾನ ಸಂಪತ್ತನ್ನು ಗಳಿಸಿಕೊಂಡು ಸುಮೌಲ್ಯಗಳನ್ನು ರೂಢಿಸಿಕೊಂಡು ಸಮಾಜದಲ್ಲಿ ಪಿಡುಗಿಗಾಗಿ ಪಿಡುಗಾಗಿ ಕಾಡುತ್ತಿರುವ ಅಸ್ಪೃಶ್ಯತೆ, ಜಾತೀಯತೆ, ವರ್ಣ, ವರ್ಗ ಸಂಕೀರ್ಣಗಳನ್ನು ಕಿತ್ತೆಸೆಯಲು ಭಗೀರಥ ಪ್ರಯತ್ನ ಮಾಡಿ ಸಂಸ್ಕೃತ ಮೇಲ್ಜಾತಿಯವರಿಗೆ ಮಾತ್ರ ಎಂಬುದನ್ನು ಅಳಿಸಿ ಆಧುನಿಕ ಮನು ಎಂಬ ನಾಮಾಂಕಿತವನ್ನು ಹೊಂದಿದವರು. ಅನೇಕ ಕೃತಿಗಳನ್ನು ರಚಿಸುವುದರೊಂದಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಅಂಬೇಡ್ಕರ್ ಪರ್ವದೆತ್ತರದ ಪರ್ವತದೆತ್ತರದ ವ್ಯಕ್ತಿತ್ವ ಇಂದು ನಾವು ಅನುಭವಿಸುತ್ತಿರುವ ಮಾನವೀಯ ಸಂವಿಧಾನದ ಹಕ್ಕುಗಳ ರೂವಾರಿಯವರು. ಕೌನ್ಸಿಲಿಂಗ್ ಕಾಲೇಜಿನಲ್ಲಿ ಬೋಧಿಸುತ್ತಾ ಹೊಸ ವೃತ್ತ ಪತ್ರಿಕೆಯನ್ನು ನಡೆಸುತ್ತಾ ಮುಂಬೈ ಲೆಜಿಸ್ಲೇಟಿವ್ ಕೌನ್ಸಿಲ್ಗೆ ನಾಮಕರಣಗೊಂಡು ಅಲ್ಲಿ ಆಗುಹೋಗುಗಳಲ್ಲಿ ಸಕ್ರಿಯ ಪಾತ್ರ ವಹಿಸುತ್ತಲೇ ವಕೀಲಿ ವೃತ್ತಿಯನ್ನು ನಿರ್ವಹಿಸತೊಡಗಿದ್ದು. ಒಬ್ಬ ಮನುಷ್ಯನಿಂದ ಎಷ್ಟು ಸಾಧ್ಯತೆಗಳಿವೆಯೋ ಅಷ್ಟು ಮಾರ್ಗಗಳಿಂದ ಬಹುಮುಖ ಪ್ರತಿಭೆಯಿಂದ ಕೆಲಸ ಮಾಡುತ್ತಾ ಅಸ್ಪೃಶ್ಯರೆಂದು ಕರೆಯಲ್ಪಡುವವರನ್ನು ಮಿಲಿಟರಿಗೆ ಸೇರಿಸಿದರು. ಸಾಮಾಜಿಕವಾಗಿ, ರಾಜಕೀಯವಾಗಿ ಅಹಿಂಸಾತ್ಮಕ ಆಂದೋಲನ ಮುಂದಾಳತ್ವ ವಹಿಸಿ ಅಸ್ಪೃಶ್ಯರಿಗೆ ದೇವಾಲಯ ಪ್ರವೇಶ ಪ್ರವೇಶದ ಹಕ್ಕು, ಸಾರ್ವಜನಿಕ ಕೆರೆ ಬಾವಿಗಳ ನೀರು ಸೇದುವ ಹಕ್ಕಿಗಳಿಗಾಗಿ ಹೋರಾಡಿದ ಧೀಮಂತ ನಾಯಕರಿವರು. ಇವರೇ ನಮ್ಮ ಭಾರತದ ಭಾಗ್ಯವಿಧಾತರಾಗಿ ಸಕಲ ಭಾರತೀಯರಿಗೂ ಸಮಾನ ಹಕ್ಕನ್ನು ಕೊಡಿಸಿದ ಸಾಮಾಜಿಕ ಸಂಘರ್ಷಿ ಸಂತ. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಕಾನೂನು ಮಂತ್ರಿಯಾಗಿ ಪಂಡಿತ ಜವಾಹರ್ಲಾಲ್ ನೆಹರೂರವರ ಮಂತ್ರಿಮಂಡಲದಲ್ಲಿ ಇವರು ಪ್ರಧಾನಮಂತ್ರಿಗೆ ಆತ್ಮೀಯರಾಗಿ ನೆಹರೂರವರು ಕಲ್ಪಿಸಿದ ಸಮಾಜವಾದಿ ಪ್ರಜಾಸತ್ತಾತ್ಮಕ ರಾಜ್ಯ ವ್ಯವಸ್ಥೆ ಡಾಕ್ಟರ್ ಅಂಬೇಡ್ಕರ್ ಅವರಿಂದಲೇ ಎಂದು ಮನದಟ್ಟು ಮಾಡಿಕೊಂಡು ಪ್ರವ ಪ್ರಭಾವಿತರಾಗಿದ್ದರು.
ನೆಹರೂರವರು ಯೋಜಿಸಿದ ಪಂಚವಾರ್ಷಿಕ ಯೋಜನೆಗೆ ಅಂಬೇಡ್ಕರ್ ಅವರು ಮಾರ್ಗದರ್ಶಿಗಳಾಗಿ ಬಾಕ್ರಾನಂಗಲ್ ಅಣೆಕಟ್ಟು ಕಟ್ಟಲು ಸಲಹೆ ನೀಡಿದವರೇ ಅಂಬೇಡ್ಕರ್ ಅವರು. ಭಾರತದ ನೀರಾವರಿ ಯೋಜನೆಯ ಜನಕನಾಗಿದ್ದು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ನದಿಗಳ ಜೋಡಣೆಗೆ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಸಲಹೆ ನೀಡಿದರು. ನೆಹರೂರವರು ವಿದೇಶಿ ಗಣ್ಯರಿಗೆ ಇವರನ್ನು ಪರಿಚಯಿಸುವಾಗ ಡಾಕ್ಟರ್ ಅಂಬೇಡ್ಕರ್ ನನ್ನ ಮಂತ್ರಿಮಂಡಲದ ವಜ್ರವೆಂದು ಹೆಮ್ಮೆಯಿಂದ ನುಡಿಯುತ್ತಿದ್ದರು. ನೆಹರೂರವರ ಸಹಕಾರ ಪಡೆದ ಅಂಬೇಡ್ಕರ್ ದೇಶದ ಮಹಿಳಾ ವಿಮೋಚನೆ ಮನುರವರ ಮನುಸ್ಮೃತಿಯ ಮೂಲಕ ಶೋಷಿತ ಮಹಿಳೆಯರಿಗೆ ಬಿಡುಗಡೆಗೊಳಿಸಲು the Hindu the Hindu code ಬಿಲ್ಲನ್ನು ರಚನೆ ಮಾಡಿ ಪಾರ್ಲಿಮೆಂಟಿನಲ್ಲಿ ಮಂಡಿಸಿ ಸಂಪ್ರದಾಯ ಸಂಪ್ರದಾಯಗಳಿಂದ ಕೂಡಿದ ಪಾರ್ಲಿಮೆಂಟಿನ ಸಭೆಯಲ್ಲಿ ಮಹಿಳೆಯರಿಗೆ ಹಿಂದೂ ಕೋಡ್ ಬಿಲ್ನಲ್ಲಿ ಕೋರಿದ ಹಕ್ಕುಗಳನ್ನು ನಿರಾಕರಿಸಿದಲ್ಲಿ ಪ್ರಮುಖ ನಾಲ್ಕು ಅಂಶಗಳು: ಒಂದನೇದು, ಮಹಿಳೆಯರು ಕೂಡ ತನ್ನ ಪತಿಯನ್ನು ಆಯ್ಕೆ ಮಾಡುವ ಹಕ್ಕು. ಎರಡನೇದು, ಪುರುಷರು ಹಾಗೂ ಹಾಗೆ ವಿಚ್ಛೇದಿಸುವ ಹಕ್ಕು. ಮೂರನೆಯದು, ತಂದೆಯ ಆಸ್ತಿಯಲ್ಲಿ ಗಂಡು ಮಕ್ಕಳಂತೆ ಸಮನಾಗಿ ಹೆಣ್ಣು ಮಕ್ಕಳಿಗೂ ಆಸ್ತಿ ಹಕ್ಕು. ನಾಲ್ಕನೆಯದು, ಪಿತ್ರಾರ್ಜಿತ ಆಸ್ತಿಯಲ್ಲಿ ಗಂಡು ಮಕ್ಕಳ ಜೊತೆಯಲ್ಲಿ ಹೆಣ್ಣು ಮಕ್ಕಳಿಗೂ ಹಾಗೂ ವಿಧವೆ ಸೊಸೆಗೂ ಸಮಾನ ಹಕ್ಕು. ಇದು ಜಾರಿಯಾಗದ್ದಕ್ಕೆ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದರು ಅಂಬೇಡ್ಕರ್ ಅವರು. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯ ಭಾರತ ಸಂವಿಧಾನ ರಚಿಸಿದ್ದಕ್ಕಾಗಿ ಇವರಿಗೆ ಸಂವಿಧಾನ ಶಿಲ್ಪಿ, ಆಧುನಿಕ ಭಾರತದ ನಿರ್ಮಾಪಕ, ಸಮಾಜ ಪ್ರವರ್ತಕ ಎಂದು ಪರಿಗಣಿಸಿ ಡಾಕ್ಟರ್ ಆಫ್ ಲಾ ಪದವಿಯನ್ನು ನೀಡಿ ಗೌರವಿಸಿತು. ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಆಂಧ್ರಪ್ರದೇಶದ ಉಸ್ಮಾನಿಯಾ ವಿಶ್ವವಿದ್ಯಾಲಯ ಅಂಬೇಡ್ಕರ್ ಅವರ ಸಂವಿಧಾನ ಸೇವೆಯನ್ನು ಪರಿಗಣಿಸಿ ಡಾಕ್ಟರ್ ಆಫ್ ಲಿಟರೇಚರ್ ಎಂಬ ಗೌರವವನ್ನು ಗೌರವ ಪದವಿಯನ್ನು ನೀಡಿತು. ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾದರೂ ಕೂಡ ರಾಜಕೀಯದಿಂದ ದೂರ ಉಳಿದು ಬೌದ್ಧ ಧರ್ಮದ ಆಚಾರ ಮತ್ತು ಪ್ರಚಾರಕ್ಕಾಗಿ ತಮ್ಮ ಬದುಕನ್ನು ಅರ್ಪಿಸಿಕೊಂಡರು. ಇದೇ ಅವಧಿಯಲ್ಲಿ ಜಾಗತಿಕ ಬೌದ್ಧಿಕ ಬೌದ್ಧ ಸಮ್ಮೇಳನ ರಂಗೂನ್ನಲ್ಲಿ ನಡೆದು ಭಾರತೀಯ ಬೌದ್ಧ ಸಂಘಟನೆಯಲ್ಲಿ ಬುದ್ಧ ಮತ್ತು ಮಾರ್ಕ್ಸ್ ಕುರಿತು ಪ್ರಬಂಧ ಮಂಡಿಸಿ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಬೌದ್ಧ ಮಹಾಸಭೆ ಸ್ಥಾಪಿಸಿ ಬದುಕಿನ ಕೊನೆಯ ದಿನಗಳಲ್ಲಿ ಬೌದ್ಧ ಧರ್ಮದ ಸ್ವೀಕಾರ ನಿರ್ಧಾರ ಮಾಡಿ ಹದಿನಾಲ್ಕು ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ತನ್ನ ಐದು ಲಕ್ಷ ಅನುಯಾಯಿಗಳನ್ನೇ ಪತ್ನಿ ಸವಿತಾಳ ಜೊತೆಗೆ ನಾಗಜನತೆಯ ಮೂಲವಾದ ನಾಗಪುರದಲ್ಲಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿ ಹಿಂದುವಾಗಿ ಸಾಯಲಾರೆ ಎಂಬ ತಮ್ಮ ಪ್ರತಿಜ್ಞೆಯನ್ನು ಸಂಪೂರ್ಣಗೊಳಿಸಿದರು. ಇವರಿಗೆ ಬರ್ಮಾದ ಬೌದ್ಧ ಬಂತೆ ವೀರ ಚಂದ್ರಮಣಿಯವರಿಂದ ದೀಕ್ಷೆ ಪಡೆದು ಮುಂದೆ ಡಿಸೆಂಬರ್ ಆರು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಇಷ್ಟೆಲ್ಲ ಹೋರಾಡಿದ ಜೀವ ತನ್ನ ಮನೆಯಲ್ಲಿ ಕೊನೆಯುಸಿರು ಚೆಲ್ಲಿ ತನ್ನ ಹೋರಾಟಕ್ಕೆ ವಿದಾಯ ಹೇಳಿ ಭಾರತ ಭಾರತ ಲೋಕಕ್ಕೆ ಪಯಣ ಬೆಳೆಸಿದರು. ಬೌದ್ಧ ಧರ್ಮದ ಪ್ರಕಾರ ಮಹಾಪರಿನಿರ್ವಾಣದ ನಿರ್ವಾಣದ ವಿಧಿಯಲ್ಲಿ ಅಂತ್ಯಕ್ರಿಯೆಯನ್ನು ನೆರವೇರಿಸಿ ಬದುಕಿನ ಬದುಕಿದ ಅವಧಿಯಲ್ಲಿಯೂ ಸಾರ್ಥಕ ಬದುಕನ್ನು ಬದುಕಿ ತಾವು ಅಳಿದರೂ ತಮ್ಮ ವಿಚಾರಗಳು ಜೀವಂತವಾಗಿರುವಂತೆ ಸಂವಿಧಾನ ಶಿಲ್ಪಿಯಾಗಿ ಮುಂದೆ ಹುಟ್ಟಿದ ಪೀಳಿಗೆಗೆ ಮಾದರಿಯಾಗಿ ಭಾರತದ ಭಾಗ್ಯ ವಿಧಾತರಾಗಿ ಬಾಳಿ ಅವಮಾನಗಳನ್ನು ಮೆಟ್ಟಿ ಅಂಬರದತ್ತಕ್ಕೇರಿದ ಅಂಬೇಡ್ಕರ್ ಅವರಿಗೆ ಸುಆತ್ಮಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳು. ನಮಸ್ಕಾರ.